ಹಾಯ್ ಗೆಳೆಯರೇ, ಗೆಳೆಯರಿದು ಸೋನಾಲಿಕಾ DI 47 RX 4x4 second hand tractor. ಇದು ಕೂಡ ಮಾರಾಟಕ್ಕಿದೆ. ಇದು ಕೂಡ ಟ್ಯಾಕ್ಟ್ರ್ ಅಷ್ಟೇ ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟ್ಯಾಕ್ಟ್ರ ಕಂಡೀಷನ್ ಐತಲ್ಲೋ, ಪೇಪರ್ಸ್ ಚಾಲ್ತಿದಾವಲ್ಲೋ ಅಷ್ಟೇ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರು ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಮಾರಾಟ ಮಾಡೋರ್ದ್ರ ಅಥವಾ ಸೆಕೆಂಡ್ ವಾಹನಗಳನ್ನು ಖರೀದಿ ಮಾಡೋರ್ದ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅನುಕೂಲ ಆಕೈತಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸೋನಾಲಿಕಾ ಸಿಕಂದರ್ DI 47 RX 4x4 second hand tractor ಅಷ್ಟೇ ಇದು ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕೂಡ ಚಾಲ್ತಿದಾವ ಮತ್ತು AP passing ಐತಿ, ಅಂದ್ರೆ ಆಂಧ್ರ ಪ್ರದೇಶ ಪಾಸಿಂಗ್ ಐತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ಸೋನಾಲಿಕಾ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ರೇಟ್ ಗೆಳೆಯರಿ, 2019 ಮಾಡಲ್ ಐತಿ, 4,50,000 ರೂಪಾಯಿ ರೇಟ್ ಹೇಳ್ಯಾರ. ಇಂಜನ್ ಕಷ್ಟ ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ರೇಟ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಸೋನಾಲಿಕಾ ಸಿಕಂದರ್ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ನಿಮಗೂ ಟ್ಯಾಕ್ಟ್ರುಗಳ, ಟೇಲರ, JCB, bike ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಗೆಳೆಯರೇ ಮಿಸ್ ಮಾಡ್ಕೋಬೇಡ್ರಿ. ಸೋನಾಲಿಕಾ ಟ್ಯಾಕ್ಟರ್ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೂ ಯೂಸ್ ಆಗಲಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.